ನಮಸ್ಕಾರ ಗೆಳೆಯರೆ. ಜೀವನದಲ್ಲಿ ಅಹಂಕಾರ ದರ್ಪವನ್ನು ತೋರಿಸಿದರೆ ಏನಾಗುತ್ತೆ ಅನ್ನೋದರ ಬಗ್ಗೆ ಒಂದು ಚಿಕ್ಕ ಸನ್ನಿವೇಶದ ಕುರಿತು ನಿಮ್ಮ ಮುಂದೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, mahabaratha ದಲ್ಲಿ ಶಲ್ಯನು ಕರ್ಣನಿಗೆ ಹೇಳಿದ ಕಥೆ ಇದು. ಶ್ರೀಮಂತ ವೈಶ್ಯನ ಮನೆಯಲ್ಲಿ ಅವರೆಲ್ಲ ತಿಂದು ಉಳಿದ ಆಹಾರ ಪದಾರ್ಥಗಳನ್ನ ತಿಂದು ಕೊಬ್ಬಿ ಆ ವೈಶ್ಯನ ಮಕ್ಕಳೊಂದಿಗೆ ಸರಸವಾಡುತ್ತಾ ಒಂದು ಕಾಗೆ ಇತ್ತು. ಅವರೆಲ್ಲ ಉದಾರಿಗಳು ಮತ್ತು ಸ್ನೇಹಿತರು ಆಗಿದ್ದುದರಿಂದ ಈ ಕೊಬ್ಬಿದ ಕಾಗೆಗೆ ದುರಹಂಕಾರ ಉಂಟಾಯಿತು. ಉಳಿದ ಎಲ್ಲ ಪಕ್ಷಿಗಳನ್ನ ಅದು ತುಚ್ಛವಾಗಿ ನೋಡಲಾರಂಭಿಸಿತ್ತು. ಉಳಿದ ಪಕ್ಷಿಗಳಿರಲಿ, ಸಮುದ್ರದ ಮೇಲೆ ಹಾರಿ ಮಾನಸ ಸರೋವರದ ಕಡೆ ಹೋಗುವ ಹಂಸಗಳನ್ನು ಈ ಕಾಗೆ ತಿರಸ್ಕಾರದಿಂದ ನೋಡತೊಡಗಿತು. ಈ ಕಾಗೆ ಸುಮ್ಮನಿರದೆ ಆ ಹಂಸಗಳ ಮುಖಂಡನನ್ನ ಕರೆದು ತನ್ನ ಪ್ರತಾಪವನ್ನ ಕೊಚ್ಚಿಕೊಂಡಿತ್ತು. ಅಷ್ಟೇ ಅಲ್ಲ, ಹಕ್ಕಿ ಜಾತಿಯಲ್ಲೇ ತನಗೆ ಸಮನಾರು ಯಾರೂ ಇಲ್ಲ ಎಂದಿತ್ತು. ನನಗೆ 100 ಭಂಗಿಗಳಲ್ಲಿ ಹಾರಲು ಬರುತ್ತದೆ ಗೊತ್ತೇ ಎಂದು ಅಹಂಕಾರದಿಂದ ಪ್ರಶ್ನಿಸಿತ್ತು. ಅದಕ್ಕೆ ಆ ಹಂಸಗಳು ಉತ್ತರ ಕೊಟ್ಟವು. ಹೌದಾ, ನಮಗೆ ತಿಳಿದಿರುವುದು ಒಂದೇ ಬಗೆ, ಸುಮ್ಮನೆ ಹಾರುವುದು. ನೀನು ಹೇಳಿದಷ್ಟು ರೀತಿಗಳಲ್ಲಿ ನಮಗೆ ಹಾರಲು ಬರುವುದಿಲ್ಲ. ವಾಸ್ತವದಲ್ಲಿ ಅದನ್ನ ನಾವು ಕೇಳಿಯೇ ಇಲ್ಲ ಎಂದವು. ಕಾಗೆ ನಗುತ್ತ, ಕೇಳಿ ಎಷ್ಟು ಗತಿಗಳಿವೆ ಎಂಬುದನ್ನ. ಉಡ್ಡೀನ, ಅವಡೀನ, ಢೀನ, ನೀಢೀನ, ತೀರ್ಕೀಡ, ಪರಾಢೀನ, ಅಭಿಢೀನ ಅಂತ ಹೇಳುತ್ತಾ ಹೋಯ್ತು. ಹಂಸಗಳು ಕಾಗೆಯ ಮಾತನ್ನ ಕೇಳಿ ಆಶ್ಚರ್ಯವನ್ನ ನಟಿಸಿ ಸುಮ್ಮನಾದವು. ಆದರೆ ಕಾಗೆ ಸುಮ್ಮನೆ ಕೂಡಲಿಲ್ಲ. ನಾನು ಚಿತ್ರ ವಿಚಿತ್ರಗಳಿಂದ ಸಮುದ್ರವನ್ನ ಹಾರುತ್ತೇನೆ, ನನ್ನೊಂದಿಗೆ ಸ್ಪರ್ಧಿಸುವ ಸಾಹಸವನ್ನ ನಿಮ್ಮಲ್ಲಿ ಯಾರು ಮಾಡುತ್ತೀರಿ ಎಂದು ಷರತ್ತನ್ನ ಕೇಳಿತ್ತು. ಗೆಳೆಯರೇ, ಕಾಲ್ ಕೆದರಿಕೊಂಡು ಬರುತ್ತಿರುವ ಕಾಗದ ದರ್ಪವನ್ನ ಕಂಡು ಹಂಸವು ತಾನು ಸ್ಪರ್ಧೆಗೆ ಸಿದ್ಧ ಎಂದು ಘೋಷಿಸಿತ್ತು. ಆ ಕಾಗೆಯ ಜೊತೆಯಲ್ಲಿದ್ದ ಕಾಕದ ಬಳಗ ಮತ್ತು ಚಿಕ್ಕ ಪುಟ್ಟ ಹುಡುಗರು ಹಂಸವನ್ನ ಲೇವಡಿ ಮಾಡಿ ತಮ್ಮ ಕಾಗೆಯನ್ನ ಉತ್ತೇಜಿಸಿದವು. ಒಂದೇ ರೀತಿಯ ಹಾರುವ ಪದ್ಧತಿಯನ್ನ ತಿಳಿದಿರುವ ಹಂಸವು ನೂರಾರು ರೀತಿಯಲ್ಲಿ ಹಾರುವ ಚತುರನಾದ ಕಾಕರಾಜನೊಂದಿಗೆ ಸ್ಪರ್ಧಿಸಬಲ್ಲದೆ ಎಂದು ಉಳಿದ ಕಾಗೆಗಳು ಹುಡುಗರು ಮಾತನಾಡಿಕೊಂಡವು. ಸ್ನೇಹಿತರೆ, ಸ್ಪರ್ಧೆ ಆರಂಭವಾಯಿತು. ಹಂಸವು ನೇರಗತಿಯಲ್ಲಿ ಒಂದೇ ಸಮನೆ ಯಾವ ಬಿಂಕವೂ ಇಲ್ಲದೆ ಹಾರಾಡಿತ್ತು. ಅದಕ್ಕೆ ದಿನವೂ ಹಾರಾಡಿ ಅಭ್ಯಾಸವಿತ್ತಲ್ಲವೇ? ಆದರೆ ಕಾಗೆ ಮೊದಲು ಚಿತ್ರ ವಿಚಿತ್ರ ಗತಿಗಳಲ್ಲಿ ಹಾರಾಡಿ ಗೆಳೆಯ ಕಾಗೆಗಳಿಂದ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡು ಹಂಸಕ್ಕಿಂತಲೂ ಮುಂದೆ ಹಾರಿತ್ತು.
ಉಳಿದ ಹಂಸಗಳು ಕಾಗೆಯನ್ನ ನೋಡುತ್ತಾ ಅಣಕಿಸುವಂತೆ ನಗುತ್ತಿದ್ದವು. ಹಂಸವು ಸಮುದ್ರದಲ್ಲಿ ಪಶ್ಚಿಮ ದಿಕ್ಕಿಗೆ ತಿರುಗಿ ಹಾರಾಟ ಮುಂದುವರಿಸಿತ್ತು. ಕಾಗೆ ನೋಡುತ್ತದೆ, ಮುಂದೆ ಬರೀ ಸಮುದ್ರ, ಮಧ್ಯೆ ವಿಶ್ರಾಂತಿಗಾಗಿ ಬೇಕಾದಲ್ಲಿ ದ್ವೀಪಗಳಿಲ್ಲ, ಮರಗಳಿಲ್ಲ. ಉಸಿರು ಸ್ವಾಧೀನ ತಪ್ಪಿದಂತಾಗಿ ಬಳಲಿ ಕೆಳಗೆ ಬೀಳುತ್ತಾ ನೀರನ್ನೇ ಮುಟ್ಟುವಷ್ಟು ಕೆಳಗೆ ಬರುತ್ತಾ ಹಾರಾಡಿತ್ತು. ಆಗ ಹಂಸ ಕೇಳುತ್ತೆ, ಈಗ ನೀನು ಯಾವ ರೀತಿಯಲ್ಲಿ ಹಾರುತ್ತಿದ್ದಿ? ಇದಕ್ಕೆ ಹೆಸರೇನು? ನಿನ್ನ ಕೊಕ್ಕು ರೆಕ್ಕೆ ಎರಡು ನೀರಲ್ಲಿ ಮುಳುಗಿದೆಯಲ್ಲ. ಗೆಳೆಯರೇ, ಕಾಗೆಗೆ ಆ ಹೊತ್ತಿಗೆ ಮುಂದೆ ಹಾರುವ ಶಕ್ತಿ ಇಲ್ಲದಾಗಿತ್ತು. ದೀನಸ್ವರದಲ್ಲಿ ಅದು ತನ್ನ ಅಸಮರ್ಥವನ್ನ ಹೇಳಿಕೊಂಡು ಬೆನ್ನ ಮೇಲೆ ಕೂರಿಸಿಕೊಂಡು ದಡ ಸೇರಿಸು ಎಂದು ಹಂಸವನ್ನ ಬೇಡಿಕೊಂಡಿತ್ತು. ಆ ಹಂಸಕ್ಕೆ ಉದಾರ ಮನಸ್ಸು. ಇದರಿಂದ ಕಾಗೆಯನ್ನ ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ದಡ ಸೇರಿಸಿತ್ತು. ಶಲ್ಯ ಮಹಾರಾಜನು ಈ ಕಾಗೆಯ ಕಥೆಯನ್ನ ಹೇಳುತ್ತಾ ಕರ್ಣನನ್ನ ಕಾಗೆಗೆ ಹೋಲಿಸುತ್ತಾನೆ. ಅರ್ಜುನನನ್ನ ಹಂಸವಾದರೆ ಕರ್ಣ ಕಾಗೆ. ಕೈಲಾಗದಿದ್ದರೂ ಕಾಕ ಪೌರುಷವನ್ನ ಮಾತ್ರ ಬಿಡುತ್ತಿಲ್ಲ. ಹಂಸವು ಕನಿಕರಿಸಿದಂತೆ ಅರ್ಜುನನು ಕನಿಕರಿಸಿ ಸುಮ್ಮನೆ ಬಿಡುವನಲ್ಲ. ಆದ್ದರಿಂದ ಕರ್ಣನಿಗೆ ಅಪಾಯ ಕಾದಿದೆ ಎಂಬ ಧ್ವನಿ ಶಲ್ಯನ ಈ ಕಥೆಯಲ್ಲಿ ಅಡಗಿದೆ. ಇದು ಒಂದು ಪ್ರಾಚೀನ ನೀತಿಕಥೆ. mahabaratha ದಲ್ಲಿ ಶಲ್ಯನು ಇದನ್ನ ಬಹಳ ಚೆನ್ನಾಗಿಯೇ ಬಳಸಿಕೊಂಡಿದ್ದಾನೆ. ನಿಜ ಅಲ್ವಾ ಸ್ನೇಹಿತರೆ? ನಮ್ಮ ಕೈಯಲ್ಲಿ ಆಗದಿದ್ದರೆ ನಾವು ದರ್ಪವನ್ನ ತೋರಿಸಬಾರದು, ಅಹಂಕಾರವನ್ನ ತೋರಿಸಬಾರದು. ಅದು ನಮಗೆ ಮುಳ್ಳಾಗುತ್ತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.